ಸ್ವಲ್ಪ ಮಾತಾಡ್ತಾರೆ ಕೇಳಿ. ಹೊಸ ಸಂಬಳ ಮಾತಾಡ್ತಾರೆ. ರೈಟ್ ಇದೀವಲ್ಲ, ಇಬ್ರು ಒಟ್ಟಿಗೆ ಮಾತಾಡಿ. ಹಾ, ಹೇಳಿ. ಅವ್ರು ಹೇಳ್ಬೇಕಲ್ಲ, ಮಾತಾಡೋದ.
ಹಂಗಾಗಿ ಅವ್ರ ಅಭಿಮಾನಿಗಳೆಲ್ಲ ಸೇರ್ಬಿಟ್ಟು
एक सेकंड सर, फोटो लेता हूँ।
ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ, ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರು ಅವರ ಜನ್ಮದಿನ. ಈ ಜನ್ಮದಿನವನ್ನ ಅದ್ದೂರಿಯಿಂದ ಆಚರಣೆ ಮಾಡಬೇಕು ಅಂತ ಎಲ್ಲ ಅಭಿಮಾನಿಗಳು ತೀರ್ಮಾನ ಮಾಡಿದಾಗ, ಈ ವರ್ಷ ಬರ ಇರೋದ್ರಿಂದ ಮಾನ್ಯ ಶಾಸಕರು ಬಹಳ ಸರಳವಾಗಿ ಜನ್ಮದಿನವನ್ನು ಆಚರಿಸಬೇಕು ಅಂತ ಸೂಚನೆ ಕೊಟ್ಟ ಹಿನ್ನೆಲೆಯಲ್ಲಿ ಅಭಿಮಾನಿಗಳೆಲ್ಲ ಸೇರಿ ಇವತ್ತು ಎರಡೂ ಆಸ್ಪತ್ರೆಯ, ಸಾಗರದ ಎರಡೂ ಆಸ್ಪತ್ರೆಯ ಬಡ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ, ಅದರ ಜೊತೆಗೆ ಗೋಶಾಲೆಗಳಿಗೆ ಮೇವು ವಿತರಣೆ, ಹಾಗೆ ಬುದ್ಧಿಮಾಂದ್ಯರ ಮಕ್ಕಳ ಶಾಲೆಗೆ ಸಿಹಿ ವಿತರಣೆ, ಈ ತರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಈ ದಿವಸ ಈಗ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಮತ್ತು ಬ್ರೆಡ್ ವಿತರಣೆಯನ್ನು ಬಡ ರೋಗಿಗಳಿಗೆ ಹಂಚೋದಕ್ಕಾಗಿ ನಮ್ಮೆಲ್ಲ ಅಭಿಮಾನಿ ಬಂಧುಗಳು ಆಗಮಿಸಿದ್ದಾರೆ.
ಇಂದ ಗೋಪಾಲಕೃಷ್ಣ ಅಭಿಮಾನಿ ಬಳಗದವರು ಹುಟ್ಟುಹಬ್ಬದ ಕಾರ್ಯಕ್ರಮನ ವಿಜೃಂಭಣೆಯಿಂದ ನಮ್ಮ ಸಾಗರ ತಾಲೂಕು ವ್ಯಾಪ್ತಿಯಲ್ಲಿ ನಡೆಸ್ಕೊಂಡ್ ಬಂದಿದ್ದಾರೆ. ಈ ಬಾರಿ ನಮ್ಮ ನೂತನ ಶಾಸಕರಾಗಿ ಆಯ್ಕೆಯಾಗಿ ಖಾಲಿ 7.5 8 ತಿಂಗಳಾಗಿದೆ. ಇದು ಫಸ್ಟ್ ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ಸಾಹೇಬ್ರು ಊರಲ್ಲಿ ಬರ ಇರೋಕ್ಕೋಸ್ಕರ ಸಣ್ಣ ಪ್ರಮಾಣದಲ್ಲಿ ಜನಸೇವೆ ಮಾಡಿ, ಹುಟ್ಟುಹಬ್ಬನ ಭರ್ಜರಿ ಬೇಡ ಅಂತ ಹೇಳಿ ಒಂದೇ ಕಾರಣಕ್ಕೋಸ್ಕರ ಇವತ್ತು ನಾವು ಸಿಂಪಲ್ ಆಗಿ ಈ ತರ ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ದೀವಿ. ಇದರೊಳಗೆ ಬ್ಲಾಕ್ ಕಾಂಗ್ರೆಸ್ ಮತ್ತು ಯೂತ್ ಕಾಂಗ್ರೆಸ್ ಅವರ ಜವಾಬ್ದಾರಿಯಲ್ಲಿ ಇವತ್ತು ಹಣ್ಣು ವಿತರಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ.
ಇವತ್ತಿನ ಈ ಕಾರ್ಯಕ್ರಮ ನೀವು ಯಾರೇ ಇರಲಿ, ಇವತ್ತು ನಾವೆಲ್ಲರೂ ಸೇರಿ ಫಸ್ಟ್ ಗೋಪಾಲಕೃಷ್ಣ ಬೇಲೂರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋಣ. ಮುಂದಿನ ದಿನಗಳಲ್ಲೂ ಸಹ ಸಾಗರಕ್ಕೆ ಅವರೇ ಶಾಸಕರಾಗಿ ಆಯ್ಕೆ ಆಗಲಿ ಅಂತ ಹೇಳಿ ಒಳ್ಳೆ ಮನಸ್ಸಿಂದ ಇವತ್ತು ಬಡ ರೋಗಿಗಳಿಗೆ ಹಣ್ಣು ಹಂಪಲು ಹಂಚ್ತಾರ. ಮತ್ತು ಈ ಮುಂದಿನ ದಿನ ಯಶಸ್ಸಿಗೆ ನಾವೆಲ್ಲರೂ ಸಹಕಾರ ಕೊಟ್ಟು ಗೋಪಾಲಕೃಷ್ಣನ ಹೆಸರನ್ನ ಚಿರಾಯವಾಗಿ ನಮ್ಮ ಸಾಗರ ತಾಲೂಕಲ್ಲಿ ಯಾವತ್ತೂ ಉಳಿಯುವಂತ ಕೆಲಸವನ್ನ ನಮ್ಮೆಲ್ಲ ಅಭಿಮಾನಿ ಬಳಗದ ಸದಸ್ಯರು, ಬ್ಲಾಕ್ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಮತ್ತು ಯೂತ್ ಕಾಂಗ್ರೆಸ್ಸಿನ ಎಲ್ಲ ಸದಸ್ಯರು ಸಹ ಮುಂದಿನ ದಿನದಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ನಾವು ಶುರು ಮಾಡ್ತಾ ಇದ್ವಿ. ಎಲ್ರಿಗೂ ವಂದನೆ.
ಈ ದಿನ ನಮ್ಮೆಲ್ಲರಿಗೂ ಸಂತಸದ ವಿಷಯ. ಯಾಕೆ ಅಂತ ಹೇಳಿದ್ರೆ, ನಮ್ಮ ನಾಯಕರು ಬಡವರ ಬಂಧು ಎಲ್ಲ ನಾವೆಲ್ಲ ಹೇಳಿದ್ರೆ ತಪ್ಪಾಗುತ್ತೆ. ಯಾಕಂತ ಹೇಳಿದ್ರೆ ನಾವು ಅವ್ರ ಜೊತೆಗಿರೋರು. ಆದ್ರೆ ಜನಸಾಮಾನ್ಯರು ಹೇಳ್ತಾರೆ, ಗೋಪಾಲಕೃಷ್ಣ ಬೇಳೂರು ಅಂತ ಒಬ್ಬ ಸರಳ ವ್ಯಕ್ತಿ, ಬಡವರ ಬಂಧು ಅಂತ. ಯಾಕಂತ ಹೇಳಿದ್ರೆ ಇಡೀ ತಾಲೂಕಲ್ಲಿ ಯಾವ ಯಾವ ರಾಜಕಾರಣಿಯು ಮಾಡದಂತ ಬಡವರ ಸೇವೆಯನ್ನ ಮಾನ್ಯ ಗೋಪಾಲಕೃಷ್ಣ ಬೇಳೂರವರು ಮಾಡಿದ್ದಾರೆ. ಕಳೆದ ಬಾರಿ ನಾವು ಹಣ್ಣು ಹಂಪಲು ಆಸ್ಪತ್ರೆಯಲ್ಲಿ ವಿತರಣೆ ಮಾಡುವ ಸಂದರ್ಭದಲ್ಲಿ ಒಂದು ಮಾತು ಹೇಳಿದೆ, ನಮ್ಮ ನಾಯಕರು ಮುಂದಿನ ಬಾರಿ ಶಾಸಕರಾಗ್ತಾರೆ, ನಿಮ್ಮೊಟ್ಟಿಗೆ ಇರ್ತಾರೆ, ನಿಮ್ಮ ಎಲ್ಲರ ಸೇವೆಯನ್ನ ಮತ್ತೊಮ್ಮೆ ಮಾಡ್ತಾರೆ ಅಂತ ಹೇಳಿದ್ದೆ. ಅದನ್ನ ನೀವು ಸಾವಿರ ಜನತೆ ಮತ್ತೆಲ್ಲ ನಮ್ಮ ಗೋಪಾಲಕೃಷ್ಣ ಬೇಳೂರರ ಅಭಿಮಾನಿ ಬಳಗ ಕೂಡ ಸಹಕಾರ ಮಾಡಿದೆ. ಮೊದಲಾಗಿ ಅವರೆಲ್ಲರಿಗೂ ಧನ್ಯವಾದ, ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಹೇಳ್ತಾ ಇದ್ದೀನಿ ಮುಂದೆ.
ನಮ್ಮ ನಾಯಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರು ಸಾಹೇಬರ ಹುಟ್ಟುಹಬ್ಬ ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ವರ್ಷ ವರ್ಷ ಕೂಡ ಅದ್ದೂರಿಯಾಗಿ ಮಾಡ್ತಾ ಇದ್ವಿ. ಈಗಾಗಲೇ ಚೇತನ್ ರಾಜ್ ಪಿಲ್ಲೂರ್ ಅವರು ಮತ್ತೆ ಸುರೇಶ್ ಬಾಬು ಅವರು ಮತ್ತೆ ಏನು ಅಶೋಕ್ ಬೇಳೂರ್ ಅವರು ಹೇಳಿದ್ರು, ಶಾಸಕರು ಏನು ಇವತ್ತು ಹುಟ್ಟುಹಬ್ಬನ ಸರಳವಾಗಿ ಆಚರಣೆ ಮಾಡಬೇಕು. ಆಚರಣೆ ಮಾಡೋ ಮುಖಾಂತರ ಎಲ್ಲ ಒಂದ್ ಕಡೆ ಈ ಶಾಸಕರಾಗಿ ಬಂದ ಮೇಲೆ ಏನು ಈ ಸಾಗರ ತಾಲೂಕಲ್ಲಿ ಇವತ್ತೇನು ಹೊಸ ಒಂದು ಗಾಳಿ ಬೀಸ್ತಾ ಇದೆ. ಎಷ್ಟೋ ಜನಗಳಿಗೆ ಉದ್ಯೋಗ ಇದ್ದಿಲ್ಲ, ಉದ್ಯೋಗ ಇರ್ಬೋದು, ಮತ್ತೆ ಎಲ್ಲ ಒಂದ್ ಕಡೆ ಕೆಲವೊಬ್ರು ಹೇಳ್ಕೊಂಡು ಬರ್ತಾ ಇದ್ರು, ಏನು ನಾವು ಸುಮ್ಮನೆ ಅಭಿವೃದ್ಧಿ ಮಾಡ್ತೀವಿ, ಅದು ಮಾಡ್ತೀವಿ ಅಂತ. ಅದಲ್ಲ, ಇವತ್ತು ನಮ್ಮ ಶಾಸಕರು ಅಭಿವೃದ್ಧಿ ಮಾಡ್ಬಿಟ್ಟು ತೋರಿಸ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಸೇರ್ಕೊಂಡ್ಬಿಟ್ಟು ಅಭಿಮಾನಿಗಳು ವರ್ಷ ವರ್ಷದಂತೆ ಇಲ್ಲಿ ಬಂದ್ಬಿಟ್ಟು ಹಣ್ಣು ಹಂಪಲು ಕೊಡ್ತಾ ಇದ್ದೀವಿ. ಈ ವರ್ಷ ಕೂಡ ಸರಳವಾಗಿ ಶಾಸಕರ ಏನು ಅಪ್ಪಣೆ ಮೇರೆಗೆ ಸರಳವಾಗಿ ಮಾಡ್ತಾ ಇದ್ದೇವೆ ಈ ಕಾರ್ಯಕ್ರಮನ. ಅದಕ್ಕೆ ನೀವೆಲ್ಲರೂ ಬಂದಿದ್ರಿ, ಈ ಕಾರ್ಯಕ್ರಮ ಯಶಸ್ವಿಯಾಗ್ಲಿ.